ಏನ್ ತಾತ ಇಷ್ಟೊಂದು ಚಳಿ ಐತೆ? ಅಯ್ಯಪ್ಪ, ತಡೆಯೋಕ್ಕಾಗ್ತಿಲ್ಲ ತಾತ. ಇರಿ, ತಡಿ, ಸ್ವೆಟರ್ ಹಾಕಬತ್ತೀನಿ ಹೋಗಿ.
ಮಗ, ಹಂಗೆ ಇದ್ದಿಸ್ಕೊ ಬರವ, ಎಲ್ಲಡಿಕೆ ತಟ್ಟೆ ಇಸ್ಕೊ ಬಾ, ನಿಮ್ಮ ಅಜ್ಜಿ ಅದನ್ನು ಮರ್ತ್ಕೊ ಬತ್ತಾಳೆ.
ಹ್ಞೂ ಸರಿ ಆಯಿತು. ಏನು ಅಷ್ಟೊಂದು ಚಳಿನೇ ಇಲ್ವಲ್ಲ ತಾತ? ಏ ಕಂಬಳಿ ಸ್ವಲ್ಪ ಓವರ್ ಆಯ್ತು ಅನ್ಸುತ್ತೆ. ಆ, ಶಂಕರ, ನಿಮ್ಗೇನಾದ್ರು ಚಳಿ ಆಗ್ತಿದ್ಯಾ?
ಅಯ್ಯೋ ಬುಡ್ ಮಗ, ಅದ್ರಲ್ಲಿ ಏನೈತೆ? ನಿಂಗೆ ಚಳಿ ಆಗ್ಲಿಲ್ಲ ಅಂದ್ರೆ ಏನು ಮಾಡೋಕ್ಕೈತದೆ? ಪಾಪ ವೈದ್ಲಿಗೆ ಚಳಿ ಆದದ್ದೇನೋ. ಅಯ್ಯೋ, ಅದ್ರಲ್ಲಿ ಏನೈತೆ? ಬಾರ ಮಗ, ಆ, ಹಿಂಗೆಲ್ಲ ಮಾತಾಡ್ಬಾರ್ದು.
ಹ್ಞೂ ಯಾವಾಗಲೂ ಈ ತಾತ ಅವಳಿಗೆ ಸಪೋರ್ಟ್ ಮಾಡ್ತಾರೆ, ನಮಗೆ ಸಪೋರ್ಟೇ ಮಾಡಲ್ಲ. ಏ ಅಪ್ಪ, ಒಂದು ಸ್ವೆಟ್ರ್ ಇಲ್ವಲ್ಲಪ್ಪ, ಏನದು? ಹಾಂ, ಅಯ್ಯೋ ನಂಗೆ ನಡಿಕೋಕೆ ಆಗಲ್ತಿ ಇವಾಗ.
ಅಯ್ಯೋ ಮಗ, ಬಾಯಲ್ಲಿ ಕುತ್ಕೋ ಬಾಯಲ್ಲಿ ಪಕ್ಕದಲ್ಲಿ. ಹಾಂ, ಅಷ್ಟೊಂದು ಸ ಚಳಿ ಆದದವ? ಎಲ್ಲವ ಎಲ್ಲಡಿಕೆ ತಗೊಬಂದ್ನಲ್ಲ.
ಅಪ್ಪ, ಅಜ್ಜಿ ತತ್ತದ ಸುಮ್ಮನೆ ರೋಸಿಯ. ಅಜ್ಜಿ ಅದೇನೋ ಮಾಡ್ತಿತ್ತು ಕೇಳ್ದೆ, ಅದಕ್ಕೆ ನಾ ತಗೋಬತ್ತೀನಿ ನಡಿಯಂತು.
ಏ, ಇದೇನಮ್ಮ ಇಷ್ಟೊತ್ತು ಮಾಡ್ತೀಯ ತರುಕ್ಕೆ? ಏ ಹೋಗತ್ತಾಗೆ.
ಏ ಇದೊಳೆ ಸರಿ ಆಯ್ತು ನಿಂದು. ಇನ್ನೇನು ಮಾಡ್ಬೇಕಿತ್ತು? ನನ್ನ ಕೆಲಸ ಇರಲ್ತೆ. ನಿಂಗೆ ಬರೀ ಅಲ್ಲಡ್ಕೆ ತಂದು ಕೊಡೋದೆ ನನ್ನ ಕೆಲಸ ಅದೇ ನೋಡು. ಅಯ್ಯೋ ಬಾಜ್ಜಿ, ಹೋಗ್ಲೇ ತಗೆ. ಅಪ್ಪ ಅಪ್ಪ, ನಾನು ಕೇಳ್ತೀನಿ ಹೇಳ್ತ್ಯಾ?
ಕೇಳವ, ಏನು?
ಅಪ್ಪ ಅಪ್ಪ, ಆ, ಇದು ಬಿಸ್ಲಮ್ಮನ ಕತೆ ಹೇಳಪ್ಪ. ಆ, ಏ ಎಲ್ಲ ಇಲ್ಲೇ ಇದ್ದೀವಿ, ನನಗೆ ಯಾಕೋ ಇನ್ನೊಂದ್ಸಲಿ ಕೇಳಬೇಕು ಅನ್ನಿಸ್ತೈತೆ. ಇವನು ಸುಹಾಸನುವೇ ಗೌರಿನುವೇ ಅವರಿಬ್ರು ಕೇಳಿಲ್ವಲ್ಲ, ಹೇಳಪ್ಪ.
ಅಯ್ಯೋ ಬೂಡವ, ಅದ್ರಲ್ಲಿ ಏನಿದದು ಹೇಳು ಕತೆಯ. ನನಗೂ ಬೋ ಇಷ್ಟ ನಮ್ಮ ದೇವ್ರ ಕತೆ ಹೇಳ್ಬೇಕಂದ್ರೆ ನಂಗೆ ಬೋ ಇಷ್ಟ. ಅಯ್ಯೋ, ಇವಳು ಗೌರಿ ದೇವಸ್ಥಾನಕ್ಕೆ ಹೋಗಿಲ್ವಲ್ಲ? ಆ ಗೌರಿ, ನೀನು ರೆಡಿ ಆಗು, ನಾಳೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ.
ಏನು ಮಾಮ ನೀನು, ಏ ನಿಂಗೆ ಬುದ್ಧಿನೇ ಇಲ್ವಾ? ನಿನ್ನೆ ತಾನೇ ಕರ್ಕೊಂಡೋಗಿ ಬಂದಿದ್ದೀನಿ ಗೌರಿನ ದೇವಸ್ಥಾನಕ್ಕೆ, ತಿರ್ಗಾ ಎಸಲಿ ಅಂತ ಹೋಗ್ತೀರಾ?
ಏಯ್, ನಿಂಗ್ಯಾಕೆ? ನಾನು ಕರ್ಕೊಂಡು ಹೋಗ್ತೀನಿ. ಎಸತಿ ಹೋದ್ರೆ ಏನಾಯ್ತು? ಹೋಗೋದ್ರೆ ಆಯ್ತು ಬಿಡು. ಗೌರಿ, ನೀನು ರೆಡಿ ಆಗು ನಾಳೆ.
ನನಗೇನಾಗಬೇಕಾಗಿಲ್ಲ, ಆಯಿತು ನಿಮ್ಮಿಷ್ಟ, ಎಲ್ಗಾದ್ರೂ ಹೋಗಿ. ನಾನೇನು ಮಾಡಲಿ? ನಾನೇನು ಕೇಳೋಕ್ಕೂ ಬರಲ್ಲ ನಿಮ್ಮನ್ನ.
ಥೋ, ನಮ್ಮ ಹುಡ್ಗಿನ ಹೆಂಗಾದ್ರೂ ಮಾಡಿ ಉರ್ಸೋಣ ಅಂತ ಅನಿಸ್ತದಲ್ಲ, ಇವಳು ಏನ್ಗೂ ಸಿಟ್ಟೇ ಪಟ್ಕೊಳ್ಳವಲ್ಲ, ಏನು ಮಾಡೋದು? ಆ, ನಾನು ನಾಳೆ ನಿನ್ನ ಜೊತೆನೆ ಬೆಂಗಳೂರಿಗೆ ಬರ್ತೀನಿ.
ಹಾಂ, ಏನು ನಿಜವಾಗ್ಲೂ ಬರ್ತೀಯಾ? I am so surprised ಮಾಮ.
ಹ್ಞೂ, ಬರ್ತಾ ಇದ್ದೀನಿ ಗೌರಿ ಜೊತೆ. ಆ ಗೌರಿ ಶಾಪಿಂಗ್ ಮಾಡ್ಬೇಕಂತೆ ಬೆಂಗಳೂರಲ್ಲಿ, ಅದಕ್ಕೆ ಬರ್ತಾ ಇದೀವಿ ನಾವಿಬ್ರು.
ಥೂ ಡಬ್ಬ ನನ್ನ ಮಗ, ಇದನ್ನ ಹೇಳೋದಕ್ಕ ಈ ರೇಂಜಿಗೆ ಮಾತಾಡಿತು. ನಿನ್ನ ಬುದ್ಧಿ ಯಾವತ್ತೂ ಬಿಡಲ್ಲ ಅಲ್ವಾ ನೀನು? ನೀನು ಹೋಗು, ಇನ್ಮೇಲೆ ನಿನ್ನ ಮಾತನ್ನ ನಾನು ನಂಬೋದೇ ಇಲ್ಲ.
ಎಲ್ಲರಿಗೂ ನಮಸ್ಕಾರ. ಎಲ್ಲ ಚೆನ್ನಾಗಿದ್ದೀರಾ? ನೋಡಿ ನಮ್ಮ ಮಾವ ಯಾವ ರೇಂಜಿಗೆ ಆಡ್ತವನೆ ಅಂತ. ನಾನೇ ಇವರಿಬ್ರಿಗೆ ಬುದ್ಧಿ ಕಲ್ಸೋಣ ಅಂತ ಇದ್ರೆ ಇವನೇ ನಂಗೆ ಟಾಂಗ್ ಕೊಡೋಕೆ ಬರ್ತಾನೆ ಇಲ್ಲಿ. ಏ, ಎಷ್ಟು ಬೇಜಾರಾಗಲ್ಲ ಅಲ್ಲ? ಮತ್ತು ನಿಮಗೆಲ್ಲ ನಮ್ಮ ವೀಡಿಯೋಸ್ ಇಷ್ಟ ಆಗ್ತಿದೆಯಾ? ದಯವಿಟ್ಟು ನಾನು ಸ್ವಲ್ಪ ವೀಡಿಯೋಸ್ನ ತಡವಾಗಿ ಹಾಕ್ತಾಯಿದ್ದೀನಿ, ದಯವಿಟ್ಟು ಕ್ಷಮಿಸಿ. ಮತ್ತು ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಪ್ಲೀಸ್ ನಮ್ಮ ಚಾನಲ್ ನಿಮ್ಗೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ತುಂಬ ಸಪೋರ್ಟ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ನಾವು ನಿಮಗೆ ಸಿಗ್ತೀವಿ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ಸ್ವಲ್ಪ ಲೇಟ್ ಆಗುತ್ತೆ ಅಂತ.
ಎಲ್ಲರಿಗೂ ನಮಸ್ಕಾರ ಕಣ್ರಪ್ಪ. ಹಾಂ, ಇನ್ನೊಂದು ವಿಷಯ ಮತ್ತೆ ಹೋಗ್ಬಿಟ್ಟಿದ್ಲು ನಮ್ಮ ಮೈದ್ಲು ಹೇಳೋದು. ಹಾಂ, ನಾನು ಹೇಳ್ತೀನಿ. ಆ, ಏನು ಮುಂದಿನ ಕ ಮುಂದಿನ ವಿಡಿಯೋದಲ್ಲಿ ನಮ್ಮೂರ ದೇವ್ರನ್ನ ಕಥೆನ ಶುರು ಮಾಡ್ತೀವಿ. ಹಾಂ, ಎಲ್ಲರೂ ಮಿಸ್ ಮಾಡ್ದಂಗೆ ಆ, ನೋಡ್ರಪ್ಪ. ಹಾಂ, ನಮಸ್ಕಾರ.